ಏನ್ ಭರತ್ ಸರ್ ಹೇಳ್ದಾಗೆ 9 ವರ್ಷದಿಂದ ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘ ಸ್ಟಾರ್ಟ್ ಮಾಡಿದ್ವಿ. ಅದರಿಂದ ನಮ್ಮ ಅಕ್ಕ ಅಣ್ಣ ಎಲ್ಲರೂ ಬಂದಿದ್ದೀರಾ, ಸಂತೋಷ ತುಂಬಾ ಎಲ್ಲರೂ ಬಂದಿರೋದಕ್ಕೆ. ಇವತ್ತು ನಿಮ್ಮೆಲ್ಲರೂ ಸಹಕಾರದಿಂದ ಈ ಒಂದು ಗಾರ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ನಿಮ್ಮೆಲ್ಲರೂ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದೆ ಭರತ್ ಸರ್ ಹೇಳ್ದಂಗೆ 3 ಪ್ರಾಜೆಕ್ಟ್ ತಂದಿದ್ದೀವಿ. ಒಂದು ಬ್ಯಾಗ್ದು ಉದ್ಯೋಗಿನಿ ಅಂತ. ಸೊ ಮನೇಲೇ ಇರ್ತಕ್ಕಂಥ ಲೇಡಿ ಟೈಲರ್ಸು, ಕೆಲವು ಗಾರ್ಮೆಂಟ್ಸ್ಗೆ ಹೋಗದೆ ಇರೋರು, ಗೃಹಿಣಿಯರು ಅಂಥವ್ರು ಪಾರ್ಟ್ ಟೈಮ್ ಆಗಿ ವರ್ಕ್ ಮಾಡ್ಕೋಬೋದು. ಅವ್ರು ಯಾವ ಥರ ಅಂದರೆ, ಇಲ್ಲಿ ನಾವು ಒಂದು ತಿಂಗಳ ನಂತರ ಈ ಗಾರ್ಮೆಂಟ್ಸಲ್ಲಿ ಸ್ಟಾರ್ಟ್ ಮಾಡ್ತೀವಿ ಇದನ್ನ. ಸೊ ಇಲ್ಲಿ ಬಂದು ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ದು ಏನಿದೆ ಮೆಟೀರಿಯಲ್ಸ್ ಫ್ಯಾಬ್ರಿಕ್ನ ತೊಗೊಂಡೋಗಿ 1 ವೀಕ್ ನಂತರ ತೊಗೊಬಂದು ಸೇರಿಸ್ಬೋದು. ಅದ್ರದ್ದು ಪೇಮೆಂಟ್ ಏನಿರುತ್ತೋ ಅವತ್ತೇ ಕ್ಲಿಯರ್ ಮಾಡಿ ಕೊಡ್ತೀವಿ ವೀಕ್ಲಿ ಒನ್ಸು. ಮತ್ತು ಅದೇ ಥರ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬಗ್ಗೆನೂ ಮಾತಾಡಿದ್ರು. ಒಂದು 15 20 ಚಿಕ್ಕದಾಗಿ ಸೆಟಪ್ ಮಾಡಿಕೊಂಡು ಗಾರ್ಮೆಂಟ್ಸ್ ಮಾಡ್ತಕ್ಕಂಥವರು ಈ ನಮ್ಮಲ್ಲಿ ಫ್ಯಾಬ್ರಿಕ್ ಕೊಡ್ತೀವಿ. ಸೊ ಹೆಚ್ಚು ಇದು ಬಂದು ನಮ್ಮಲ್ಲಿ ಆರ್ಡರ್ ಬಂದು ಸತತವಾಗಿ 5 ವರ್ಷಕ್ಕೆ ತೊಗೊಂಡಿದ್ದೀವಿ. ಸೊ ಆರ್ಡ್ರದ್ದು ಕೊರತೆ ಇಲ್ಲ. ನೀವು ಮಾಡಬೇಕಾಗಿರೋರು ಬಂದು ನಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.
ನಮ್ಮ ಸ್ನೇಹಿತರು ಏನು ಆರಂಭಿಸಿದ್ದಾರೆ ಭಾರತ್ ಎಕ್ಸ್ಪೋರ್ಟ್, ಇದು ತುಂಬಾ ಸಣ್ಣದಾಗಿ ಸ್ಟಾರ್ಟ್ ಆಗಿದ್ದು, ಎಲ್ಲ ಒಂದ್ ಕಡೆ ಒಂದು ಇಂಟರ್ನೆಟ್ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದವರು ಈ ಮಟ್ಟಕ್ಕೆ ಬೆಳೆದಿರೋದು ತುಂಬಾ ಸಂತೋಷವಾದ ವಿಷಯ. ಅದೇ ರೀತಿ ನೂರಾರು ಜನಕ್ಕೆ ಈಗಾಗಲೇ ಕೆಲಸ ಕೊಡ್ತಾ ಇದ್ದಾರೆ. ಮುಂದಕ್ಕೆ ಇದೇ ರೀತಿ ಸಾವಿರಾರು ಜನಕ್ಕೆ ಕೆಲಸ ಕೊಡೋ ಥರ ಆಗಲಿ, ಇವರು ಇನ್ನ ಇಂಪ್ರೂವ್ ಆಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ನಾನು ಇಂದ ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಸಂಘದ ಅಧ್ಯಕ್ಷ, ನಿಮ್ಗೆಲ್ರಿಗೂ ಗೊತ್ತಿದೆ, ಸುಮಾರು ವರ್ಷಗಳಿಂದ ಕಟ್ಟಡ ಕಾರ್ಮಿಕರ ಸಂಘದಲ್ಲಿ ಕಾರ್ಮಿಕರಿಗೆ ಅನೇಕ ರೀತಿಯಾದಂಥ ಸೌಲಭ್ಯಗಳನ್ನ ಸರ್ಕಾರದ ವತಿಯಿಂದ ನಮ್ಮ ಸಂಘಟನೆ ತಲುಪಿಸ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಭಾರತ್ ಎಕ್ಸ್ಪೋರ್ಟ್ ಅನ್ನೋ ಒಂದು ಗಾರ್ಮೆಂಟ್ಸ್ನ ಬಂಗಾರಪೇಟೆಯಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಇದ್ರ ಉದ್ದೇಶ ಒಂದು ನೂರಾರು ಕುಟುಂಬಕ್ಕೆ ಉದ್ಯೋಗ ಸಿಗಲಿ, ಮತ್ತೆ ಇಲ್ಲೇ ಅಂದರೆ ಸ್ಥಳೀಯವಾಗಿ, ಅಂದರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಬಂಗಾರಪೇಟೆ KGF ಅಂದಿದ ತಕ್ಷಣ ವೈಟ್ ಫೀಲ್ಡು, ಮಾಲೂರು, ಬೆಂಗಳೂರು ಕಡೆ ಹೋಗುವಂಥ ಸಿಚುವೇಶನ್ಸ್ ನಿರ್ಮಾಣ ಆಗಿದೆ. ಅದನ್ನ ಒಂದು ಸ್ವಲ್ಪ ಕಡಿಮೆ ಮಾಡೋ ಉದ್ದೇಶದಿಂದ, ಇಲ್ಲೊಂದು ನೂರಾರು ಕುಟುಂಬಕ್ಕೆ ಕೆಲಸ ಸಿಗಲಿ ಅನ್ನೋ ಉದ್ದೇಶದಿಂದ ಭಾರತ್ ಎಕ್ಸ್ಪೋರ್ಟ್ ಅನ್ನ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇದು ಯಶಸ್ವಿಯಾಗಿ ಇವತ್ತು ಪ್ರಾರಂಭ ಆಗಿದೆ. ಮತ್ತೆ ಇಲ್ಲಿ ಪ್ರಾರಂಭವಾಗುವಂತ ಈ ಭಾರತ್ ಎಕ್ಸ್ಪೋರ್ಟ್ ಇಲ್ಲಿಗೆ ಕೊನೆ ಆಗಬಾರ್ದು. ಇಡೀ ಜಿಲ್ಲಾದ್ಯಂತ, ಅಂದ್ರೆ ಮಾಲೂರು, ಮುಳಬಾಗ್ಲ, ಕೋಲಾರ, ಕೆಜಿಎಫ್ ಸೇರಿದಂತೆ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಇದರ ಬ್ರಾಂಚಸ್ಗಳನ್ನ ಮುಂದಿನ ದಿನಗಳಲ್ಲಿ ಪ್ರಾರಂಭ ಮಾಡಬೇಕನ್ನೋ ಉದ್ದೇಶದಿಂದ ಇದ್ದೀವಿ. ಆ ಉದ್ದೇಶಕ್ಕೆ ತಮ್ಮೆಲ್ಲರ ಸಹಕಾರ ಮತ್ತೆ ಆಶೀರ್ವಾದ ತುಂಬಾ ಮುಖ್ಯ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಇವತ್ತು ಈ ಉದ್ಘಾಟನೆ ಆಗಿದೆ. ಈ ಉದ್ಘಾಟನೆಯ ಸಂದರ್ಭದಲ್ಲಿ ನಾವು ಮೂರು ರೀತಿಯಾದಂತಹ ಯೋಜನೆಯನ್ನ ಘೋಷಣೆ ಮಾಡಿದ್ದೀವಿ. ಅದರಲ್ಲಿ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅಂತ, ಅಂದ್ರೆ ಸ್ವಯಂ ಉದ್ಯೋಗ, ಸಣ್ಣ ಸ್ವಯಂ ಉದ್ಯೋಗವನ್ನು ಮಾಡೋರಿಗೆ ನಾವು ಅವಕಾಶವನ್ನ ಕೊಡ್ತಾ ಇದ್ದೀವಿ. ಅಂದ್ರೆ ಒಂದು 20-25 ಮಿಷಿನ್ ಅನ್ನ ಸೆಟ್ ಮಾಡಿಕೊಂಡು ಒಂದು ಚಿಕ್ಕದಾಗಿ ಹೋಬಳಿ ಮಟ್ಟದಲ್ಲೋ ಹಳ್ಳಿ ಮಟ್ಟದಲ್ಲೋ ಮಾಡ್ಕೊಳ್ಳೋರಿಗೆ ಇಂಥ ಬ್ಯಾಗ್ ಅನ್ನ ನಾವು ಕೊಡೋದಕ್ಕೆ ಸಿದ್ಧವಾಗಿದ್ದೀವಿ. ಆರ್ಡರ್ ಅಂದ್ರೆ ನಮ್ಮ ಕೈ ತುಂಬಾ ಆರ್ಡರ್ ಇದೆ, ಹೆಚ್ಚು ಕಮ್ಮಿ 5 ವರ್ಷದ ಆರ್ಡರ್ ಇದೆ. ಇದನ್ನ ನಾವು ಕೊಡೋಕೆ ಸಿದ್ಧವಾಗಿದ್ದೀವಿ. ಕಚ್ಚಾ ವಸ್ತು, ದಾರ, ಇದಕ್ಕೆ ಏನು ಬೇಕು ಇದನ್ನೆಲ್ಲ ಕೊಟ್ಟು ಬೈ ಬ್ಯಾಕ್ ಮಾಡ್ಕೊಳ್ಳೋದಕ್ಕೆ ನಾವು ತಯಾರಾಗಿದ್ದೀವಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ. ಮತ್ತೆ ಉದ್ಯೋಗಿನಿ ಅನ್ನೋ ಒಂದು ಯೋಜನೆಯನ್ನ ಘೋಷಣೆ ಮಾಡ್ತಾ ಇದ್ದೀವಿ. ಉದ್ಯೋಗಿನಿ ಮನೆಯಲ್ಲಿರ್ತಕ್ಕಂಥ ಗೃಹಿಣಿಯರು ಮಾಡಿಕೊಳ್ಳುವಂತ ಒಂದು ಸರಳವಾದಂತ bag, use and throw bag. ಇದು ತಮ್ಗೆಲ್ರಿಗೂ ಗೊತ್ತಿದೆ. ಮಾಲ್ಗಳಲ್ಲಿ ಎಲ್ಲಾ ಕಡೆ ಇವತ್ತು ಪ್ಲಾಸ್ಟಿಕ್ ಬ್ಯಾನ್ ಆದ ನಂತರ ಈ ಬ್ಯಾಗ್ಗಳು ಚಾಲ್ತಿಗೆ ಬಂದಿದೆ. ಅಂದ್ರೆ ಹಿಂದಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತಂದ್ರು ಅವರೆಲ್ಲ ಕೂಡ ಇಂಥದ್ದೇ ಒಂದು ಪರಿಸರ ಸ್ನೇಹಿಯಾದಂತ ಬ್ಯಾಗ್ ಅನ್ನ ಯೂಸ್ ಮಾಡ್ತಾ ಇದ್ರು. ಈಗ ಕಾಲ ಬದಲಾವಣೆಯಾಗಿ ಈ ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡಿ ಅನೇಕ ರೀತಿಯಾದಂತ ಮಾರಣಾಂತಿಕ ಕಾಯಿಲೆಗಳಿಗೆ ನಾವು ಒಳಪಟ್ಟಿದ್ದೀವಿ. ಮಾರಣಾಂತಿಕ ಕಾಯಿಲೆಗಳು ಇವತ್ತು ನಮ್ಮ ಆರೋಗ್ಯವನ್ನ ಕೆಡಿಸ್ತಾ ಇದೆ. ಅದನ್ನ ಹೋಗ್ಲಾಡಿಸೋ ದೃಷ್ಟಿಯಿಂದ ಸರ್ಕಾರ ಅನೇಕ ರೀತಿಯಾದಂತ ಯೋಜನೆಗಳನ್ನ ತಂದಿದೆ. ಅಂದ್ರೆ ಇಂಥ ಪರಿಸರ ಸ್ನೇಹಿ ಬ್ಯಾಗ್ಗಳನ್ನ ಯೂಸ್ ಮಾಡಬೇಕಂತ ಸರ್ಕಾರ ಕೂಡ ಕಟ್ಟುನಿಟ್ಟಾಗಿ ಆದೇಶಗಳನ್ನ ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇಂಥ ಬ್ಯಾಗ್ಗಳನ್ನ ಸರಳವಾದಂತ ಬ್ಯಾಗ್ ಇದನ್ನ ಉದ್ಯೋಗಿನಿ ಅನ್ನೋ ಹೆಸರಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಿದೀವಿ. ಇದನ್ನ ಮನೆಯಲ್ಲಿ ಲೆಗ್ ಮಿಷಿನ್ ಆಗ್ಬೋದು, ಪವರ್ ಮಿಷಿನ್ ಆಗ್ಬೋದು, ಇಟ್ಕೊಂಡಿರ್ತಕ್ಕಂಥ ಹೆಣ್ಮಕ್ಳು ಇದನ್ನ ಮಾಡ್ಕೋಬಹುದು. ಇದಕ್ಕೆ ಕಚ್ಚಾ ವಸ್ತು, ದಾರ ಎಲ್ಲ ಕೂಡ ಭಾರತ್ ಎಕ್ಸ್ಪೋರ್ಟ್ ಪ್ರೊವೈಡ್ ಮಾಡುತ್ತೆ. ಮತ್ತೆ ವಾರಕ್ಕೆ ಒಂದು ಸತಿ ಇದನ್ನ ಪೇಮೆಂಟ್ ಕೂಡ ಮಾಡ್ಬಿಡುತ್ತೆ. ತಗೊಂಡೋಗ್ಬೋದು, welcome ಬಂದು ಇಲ್ಲಿ ಕೊಟ್ರೆ ಪೇಮೆಂಟ್ ಕೂಡ ಸಿಗತ್ತೆ. ಮತ್ತೆ ಮೂರನೇ ಯೋಜನೆ, ಈಗ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಹೇಳಿದ್ವಿ, ಗೃಹಿಣಿ ಇದು ಒಂದು ಸಿಂಗಲ್ ಸಿಂಗಲ್ ಲೆಗ್ ಮಿಷಿನ್ ಮತ್ತೆ ಪವರ್ ಮಿಷಿನ್ ಅಲ್ಲಿ ಹೊಲ್ಕೊಂತದನ್ನ ಹೇಳಿದ್ವಿ. ಕೆಲವರಿಗೆ ಮಿಷಿನರೀಸ್ ಇರಲ್ಲ.
ಅಂತವ್ರು ಏನ್ ಮಾಡೋದು? ಅಂತವ್ರಿಗೆ ಭಾರತ್ ಎಕ್ಸ್ಪೋರ್ಟೇ ಅವ್ರಿಗೆ ಮಿಷಿನ್ ಅನ್ನು ಕೂಡ ಪ್ರೊವೈಡ್ ಮಾಡತಕ್ಕಂತ ಯೋಜನೆಯನ್ನು ಕೂಡ ಇಟ್ಕೊಂಡಿದೆ. ಅಂದ್ರೆ ಮಿಷಿನ್ ತಗೊಳ್ಳಕ್ಕೆ ಯಾರಿಗೆ ಶಕ್ತಿ ಇರಲ್ಲ, ಶಕ್ತಿ ಇಲ್ಲದಂತ ಮಹಿಳೆಯರಿಗೆ, ನನ್ನ ಅಕ್ಕ ತಂಗಿಯರಿಗೆ ಭಾರತ್ ಎಕ್ಸ್ಪೋರ್ಟ್ ಮಿಷಿನ್ ಅನ್ನು ಕೂಡ ಪ್ರೊವೈಡ್ ಮಾಡಿ ಅವ್ರಿಗೆ ಈ ಆರ್ಡರ್ ಅನ್ನು ಕೊಡಕ್ಕೆ ರೆಡಿ ಇದೆ. ದಯವಿಟ್ಟು ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಬರೀ ಬಂಗಾರಪೇಟೆಗೆ ಮಾತ್ರ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ಇದು ಅನ್ವಯ ಆಗತ್ತೆ. ದಯವಿಟ್ಟು ಇದನ್ನ ಸದವಕಾಶವನ್ನ ಉಪಯೋಗ ಮಾಡ್ಕೊಳ್ಳಿ, ಭಾರತ್ ಎಕ್ಸ್ಪೋರ್ಟ್ ನ ಕೂಡ ಬೆಳೆಸ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ಟೈಲರ್ಸ್ ನ ಅವಶ್ಯಕತೆ ಇದೆ. ನಾನು ಅವಾಗಿಂದ ಹೇಳಿಲ್ಲ, ಬಂಗಾರಪೇಟೆಯಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಭಾರತ್ ಎಕ್ಸ್ಪೋರ್ಟ್ಗೆ ಒಳ್ಳೆ ಟೈಲರ್ಸ್ ನ ಅವಶ್ಯಕತೆ ಇದೆ. ಮತ್ತೆ ಟ್ರೈನರ್ಸ್ ಬಂದ್ರು ಕೂಡ ಅವ್ರನ್ನ ಇಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ರೆಡಿ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ. ದಯವಿಟ್ಟು ಸಹಕರಿಸಬೇಕಾಗಿ ವಂದನೆಗಳು.
ಸರ್, ಇದನ್ನ ಮನೆಯಲ್ಲಿ ಮಾಡಿದ್ರೆ ಒಬ್ಬ ಮಹಿಳೆ
ಗೊತ್ತಿರೋ ಮಟ್ಟಕ್ಕೆ 150 ರೂಪಾಯಿಂದ 300 ರೂಪಾಯಿವರೆಗೂ ಸಂಪಾದನೆ ಮಾಡ್ತಾರೆ.
ಅವ್ರ ಮನೆ ಕೆಲಸ ಮಾಡ್ಕೊಂಡು ಇದನ್ನ ಮಾಡ್ಕೊಳ್ಳೋದು.
ಎಸ್ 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 ಮನೇಲಿ ಇರ್ತಕ್ಕಂಥ ಮಕ್ಕಳನ್ನ ಶಾಲೆಗೆ ಕಳಿಸಿ, ಗಂಡಂದ್ರನ್ನ ಕೆಲಸಕ್ಕೆ ಕಳಿಸಿ, ಅತ್ತೆ ಮಾವಂದ್ರನ್ನ ನೋಡ್ಕೊಂಡು, ಮಹಿಳೆ ಅಂದ್ರೇನೆ ತ್ಯಾಗಜೀವಿ, ತಮ್ಗೆಲ್ರಿಗೂ ಗೊತ್ತಿದೆ, ಮಹಿಳೆ ಅಂದ್ರೇನೆ ತ್ಯಾಗಜೀವಿ. ಆ ಎಲ್ಲಾ ಕೆಲಸಗಳನ್ನ ಮುಗಿಸ್ಕೊಂಡು ಅವ್ರಿಗಿರ್ತಕ್ಕಂಥ 1 ಅವರ್, 2 ಅವರ್, 3 ಅವರ್ ಅಲ್ಲಿ ಇದನ್ನ ಒಂದು 300 ಬ್ಯಾಗ್ ಅನ್ನು ಕೂಡ ಹೊಲ್ಕೊಳ್ಳುವಂತ ಅವಕಾಶ ಇದೆ. ಪೀಸ್ ಲೆಕ್ಕ ಹೌದು, ಇದು ಒಂದು ಬ್ಯಾಗ್ ಇಷ್ಟು ಅಂತ ನಾವು ಫಿಕ್ಸ್ ಮಾಡ್ತೀವಿ.
ಪೀಸ್ ಲೆಕ್ಕ, ಪೀಸ್ ವರ್ಕ್.
ಒಂದು 300 ಬ್ಯಾಗ್ ಅನ್ನ ಹೊಲ್ಕೊಳ್ಳುವಂತ ಅವಕಾಶ ಇದೆ, ಮಾಡ್ಕೋಬಹುದು ಆರಾಮಾಗಿ. ಈ ಉದ್ಘಾಟನೆ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನನ್ನ ತಾಯಂದ್ರು, ನನ್ನ ಅಕ್ಕ ತಂಗಿರು, ನನ್ನ ಬಂಧು ಬಳಗ ಯಾರೇ ಇರ್ಲಿ, ಜಿಲ್ಲಾದ್ಯಂತ ಇರುವಂತ ಮಹಿಳಾ ನನ್ನ ಅಕ್ಕ ತಂಗಿರಿಗೆ ಈ ಅವಕಾಶವನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. ಆಮೇಲೆ ಈಗ ಟೈಲರ್ ನಾನು ಬೇಕು ಅಂತ ಹೇಳಿದೆ, ಟೈಲರ್ಗೆ ಆಕರ್ಷಕ ಸಂಬಳ ಕೊಡೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಭಾರತ್ ಎಕ್ಸ್ಪೋರ್ಟ್ ಆಕರ್ಷಕ ಸಂಬಳವನ್ನು ಕೊಡೋದಕ್ಕೆ ತಯಾರಿದ್ದೀವಿ. ನಮ್ಮಲ್ಲಿ 5ನೇ ತಾರೀಕು ಸಂಬಳ ಇರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ದಯವಿಟ್ಟು ಇದನ್ನ ಟೈಲರ್ಸ್ ಆದಂತ ನನ್ನ ಬಂಧುಗಳು ಉಪಯೋಗಿಸ್ಕೋಬೇಕು, ಅವಕಾಶವನ್ನ ಸದವಕಾಶವನ್ನು ಉಪಯೋಗ ಪಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ. ಭಾರತ್ ಎಕ್ಸ್ಪೋರ್ಟ್, KGF ಮುಖ್ಯ ರಸ್ತೆ, GR super market building, Bangarpet.